ನಮಸ್ತೆ ಎಲ್ರಿಗೂ. ಆಪರೇಷನ್ ಸಿಂಧೂರ ಮೊದಲನೇ ಹಂತದಲ್ಲೇ ಸಕ್ಸಸ್ ಆಗಿದ್ದು ನೆನಪಿಗೆ ಇವತ್ತು ನಮ್ಮ ಮ್ಯಾನರ್ ಫಾರ್ಮ್ನಲ್ಲಿ ಗದಾಮಾರ್ ಅಂತ ಹೇಳಿ ಮಾವಿನ ಸಸಿ ಇದು ಡಾಕ್ಟರ್ ಕೊಟ್ರೇಶ್ ಹರಪನಹಳ್ಳಿ ಅವರು ಸ್ನೇಹಿತರು ತಂದು ಕೊಟ್ಟಿದ್ದರು. ಅದನ್ನು ಇವತ್ತು ನಾಟಿ ಮಾಡ್ತೀವಿ ಉಗ್ರರನ್ನ ಸದೆ ಬಡ್ದಿದ್ದ ನೆನಪಿಗೆ. ಸರಿಯಾದ ಗೋಧೂಳಿ ಸಮಯ, ತುಂಬ ಖುಷಿ ಆಗ್ತದೆ ಈ ಸಂದರ್ಭದಲ್ಲಿ ಗಿಡ ನಾಟಿ ಮಾಡೋದಕ್ಕೆ ನಮಗೆ. ನೋಡಿ ಗೊತ್ತಾಗ್ತದೆ, ಆಕಾಶದಲ್ಲಿ ಮೋಡದ ಬಣ್ಣ ನೋಡಿದ್ರೆ ಗೋಧೂಳಿ ಸಮಯ ಅಂತೇಳಿ. ಇದು ನನ್ನ ಕಾಡು ಕೃಷಿಯ ಮ್ಯಾನ್ಯೂರ್ ಫಾರಮ್ ಇದು. ಕೇಂದ್ರ ಸರ್ಕಾರ ಮತ್ತು ನಮ್ಮ ಸೈನಿಕರಿಗೆ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನ ತಿಳಿಸ್ತಾ ಗಿಡ ನಾಟಿ ಮಾಡ್ತೀವಿ ನಾವೀಗ. ಖುಷಿ ಆಗ್ತದೆ. ನಾನು ಮತ್ತು ನನ್ನ ಪತ್ನಿ ಚಂದ್ರರೇಖಾ ಇಬ್ಬರು ನಾಟಿ ಮಾಡ್ತಾ ಇದ್ದೀವಿ.